ಇವತ್ತು ಈ ಸರ್ಕಾರ ಎಲ್ಲ ಹಗರಣಗಳನ್ನು ಮುಚ್ಚಾಕುವಂಥದ್ದಕ್ಕೆ ಅಧಿಕಾರಿಗಳನ್ನು, ಅಧಿಕಾರವನ್ನು ಉಪಯೋಗ ಮಾಡಿ ಅಧಿಕಾರಿಗಳ ಮೇಲೆ ಒತ್ತಡ ಹಾಕಿ ಎಲ್ಲ ಇವರ ಭ್ರಷ್ಟಾಚಾರಗಳನ್ನು ಮುಚ್ಚಾಕುವಂಥ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಮೊನ್ನೆ ನಡೆದಂಥ RCB ಮಾಡಿದ್ದು ತಪ್ಪು. CM deputy CM ಅವರಿಬ್ಬರ ಜಟಾಪಟಿಯಲ್ಲಿ CMದ ಕಾರ್ಯಕ್ರಮ, ಡೆಪ್ಟಿ CMದ ಇದು ಪ್ರೂವ್ ಮಾಡೋಕ್ಕೆ ಹೋಗಿದ್ದಷ್ಟೇ. ಇದು ಕಾರ್ಯಕ್ರಮನ, ಈ ಕಾರ್ಯಕ್ರಮನ ಪ್ರೂವ್ ಮಾಡೋಕ್ಕೆ ಹೊರಟಿದ್ದು. ಈ ಪ್ರೂವ್ ಮಾಡೋದ್ರಲ್ಲಿ 11 ಜನ ಜೀವ ಕಳ್ಕೊಂಡ್ರು ಇವರಿಬ್ಬರ ಜಗಳದಲ್ಲಿ. ಇಡೀ ಪ್ರಪಂಚಕ್ಕೆ ಗೊತ್ತು ಈ ಕಾರ್ಯಕ್ರಮ DK Shivakumar ಅವರು ಮತ್ತು ಸಿದ್ದರಾಮಯ್ಯನವರ ಕಾರ್ಯಕ್ರಮ ವಿಧಾನಸೌಧದ ಮೆಟ್ಲ್ ಮೇಲೆ ಮಾಡಿದ್ದಾರೆ. DPR secretary ಇದರ ಅನೌನ್ಸ್ಮೆಂಟ್ ಎಲ್ಲ DPR ಸೆಕ್ರೆಟರಿನೇ ಓಪನ್ ಆಗಿ ಮೀಡಿಯಾ ಮುಂದೆ ಮಾಡಿದ್ದಾರೆ. ದಯವಿಟ್ಟು ಬನ್ನಿ, ವಿಧಾನಸೌಧದ ಮುಂದೆ ಬನ್ನಿ, ಇದು ಮುಗಿದ ಮೇಲೆ ಎಲ್ಲರೂ KSCA ಸ್ಟೇಡಿಯಂಗೆ ಹೋಗಿ ಅಂತ ಅಫಿಷಿಯಲ್ ಆಗಿ DPR secretary ಮಾಡಿದ್ದಾರೆ. ಈಗ ತೂಗುಗತ್ತಿ DPR secretary ಮೇಲೆ ಬಂದಿದೆ. ನನಗಿರೋ ಮಾಹಿತಿ ಪ್ರಕಾರ ಅವರೇ ಏನೋ ರಾಜೀನಾಮೆ ಕೊಡ್ತಾವ್ರೆ ಅಂತ ಮಾಹಿತಿ ನನಗೆ. ರಿಟೈರ್ಡ್ ಆಗೋಯ್ತಾ? ಹ್ಞೂ, ಹೋಯ್ತು. ಅವರು ತಪ್ಪಿಸ್ಕೊಂಡ್ರು ಹಂಗಾರೆ, ರಿಟೈರ್ಡ್ ಆದರೆ ಅವರು ತಪ್ಪಿಸ್ಕೊಂಡ್ರು ಹಂಗಾರೆ.
ಅದಕ್ಕೆ ಕ್ರಮ ಆಗಲಿಲ್ಲ.
ಈಗ ಇವರು ನೇಮಕ ಮಾಡಿದ್ದು DC, ಅವರು ಕ್ಲೀನ್ ಚಿಟ್ಟು ಸರ್ಕಾರಕ್ಕೆ. ಆ ಕುನ್ಹಾ ಆಯೋಗ ಏನೋ ಮಾಡಿದರು ಜಸ್ಟಿಸ್
ಮೈಕಲ್
ಮೈಕಲ್ ಕುನ್ಹಾ ಅವ್ರದ್ದು ಕೂಡ ಕ್ಲೀನ್ ರಿಪೋರ್ಟ್. ಎಲ್ಲ ಮಾಡಿರೋದು ಪೊಲೀಸ್ ಇಲಾಖೆ, ಪೊಲೀಸ್ ಇಲಾಖೆಯವ್ರದ್ದೇ ಎಲ್ಲ ತಪ್ಪು, ನಮ್ಮದೇನು ತಪ್ಪಿಲ್ಲ, ಸರ್ಕಾರದೇನು ತಪ್ಪಿಲ್ಲ. ನನಗೆ ಹಂಗಾರೆ ಅರ್ಥ ಆಗಲಿಲ್ಲ. ನಾನು ಸರ್ಕಾರದಲ್ಲಿ ಭಾಳ ಸರಿ ಮಂತ್ರಿ ಆಗಿದ್ದೀನಿ. ಸರ್ಕಾರ ಬೇರೆ, ಇಲಾಖೆ ಬೇರೆ. ನಾಗಾರೆ ನಮಗೆಲ್ಲ ಗೊತ್ತಿರೋ ಅಂಥದ್ದು ಸರ್ಕಾರ ಇಲಾಖೆ ಎಲ್ಲ ಒಂದೇ ಅಂತ ನಮಗೆ ಗೊತ್ತಿರೋ ಅಂಥದ್ದು. ಯಾವಾಗ ಇವ್ರ ಮೇಲೆ ಆಪಾದನೆ ಬಂತು, ಇಲಾಖೆನೇ ಬೇರೆ ಸರ್ಕಾರನೇ ಬೇರೆ ಮಾಡಿಬಿಟ್ರು. ಹಂಗಾರೆ ಆದೇಶ ಕೊಟ್ಟವ್ರು ಯಾರು?
ಈ ಕಾರ್ಯಕ್ರಮಕ್ಕೆ ಮಾಡಬೇಕು ಅಂತ ಆದೇಶ ಕೊಟ್ಟವ್ರು ಯಾರು? ಇದುವರೆಗೂ ಬಾಯ್ಬಿಟ್ಟಿಲ್ಲ. ಉಪಮುಖ್ಯಮಂತ್ರಿ ಹೋಗಿ ಮುಖ್ಯಮಂತ್ರಿ ಹೇಳ್ತಾರೆ ಇದು ನಮ್ಮ ಕಾರ್ಯಕ್ರಮ, ಅಲ್ಲಿನ ಕಾರ್ಯಕ್ರಮ ನಮ್ಮ ಕಾರ್ಯಕ್ರಮ ಅಲ್ಲ ಅಂತಾರೆ. ಉಪಮುಖ್ಯಮಂತ್ರಿ ಆ ಕಾರ್ಯಕ್ರಮಕ್ಕೆ ಹೋಗಿ ಸಂಭ್ರಮಾಚರಣೆ ಮಾಡ್ತಾರೆ, ಸತ್ತ ಮೇಲೆ, ಸತ್ತ ಎಣೆಗಳ ಮೇಲೆ ಮಾಡ್ತಾರೆ. ಉಪಮುಖ್ಯಮಂತ್ರಿ ಯಾಕೆ ಹೋದರು? ಕಾರ್ಯಕ್ರಮ ಸರ್ಕಾರದಲ್ಲ ಅಂದಮೇಲೆ, ಕಾರ್ಯಕ್ರಮಕ್ಕೆ ಅನುಮತಿ ಕೊಟ್ಟಿಲ್ಲ ಅಂದಮೇಲೆ, ಕಾರ್ಯಕ್ರಮಕ್ಕೆ ಬಂದೋಬಸ್ತ್ ಮಾಡಿಲ್ಲ ಅಂದಮೇಲೆ ಯಾಕೆ ಹೋದರು ಉಪಮುಖ್ಯಮಂತ್ರಿ? ಈ ಪ್ರಶ್ನೆಗಳು ಈ ಯಾವುದೇ ಆಯೋಗದಲ್ಲಿ ಈ ಪ್ರಶ್ನೆಗಳೇ ಬಂದಿಲ್ಲ. ಈ ತನಿಖಾ ಆಯೋಗಗಳಲ್ಲಿ ಈ ಪ್ರಶ್ನೆನೇ ಬರಲಿಲ್ಲ. ಆ್ಯಕ್ಚುಲಿ ಮುಖ್ಯಮಂತ್ರಿಯನ್ನ ಇನ್ವೆಸ್ಟಿಗೇಷನ್ ಮಾಡಬೇಕಾಯಿತು, ಉಪಮುಖ್ಯಮಂತ್ರಿಗಳನ್ನು ಇನ್ವೆಸ್ಟಿಗೇಷನ್ ಕರಿಬೇಕಾಯಿತು, ನೋಟಿಸ್ ಕೊಟ್ಟು ಕರೆದಿದ್ದಾರಾ?
DCM attend ಆಗಿ, DCM ಆನ್ಲೈನಲ್ಲಿ ಅಟೆಂಡ್ ಆಗಿ.
ಆನ್ಲೈನಲ್ಲಿ ಅಟೆಂಡ್ ಆಗಿ ಅದು ಅಡ್ಜಸ್ಟ್ಮೆಂಟ್, ಅದು ಅಡ್ಜಸ್ಟ್ಮೆಂಟು. ಬೇರೆಯವ್ರಿಗೂ ಆನ್ಲೈನಲ್ಲಿ ಮಾಡಿಕೊಡ್ಬೇಕಲ್ಲ. ಇವರೊಬ್ಬರಿಗೇನು ಆನ್ಲೈನು, ಬೇರೆ ಯಾರಿಗೂ ಆನ್ಲೈನ್ ಇಲ್ವಾ? ಇನ್ಮೇಲೆಲ್ಲ ಅಪರಾಧಿಗಳಿಗೆಲ್ಲ ಆನ್ಲೈನೇ ಕೊಟ್ಬಿಡಿ, ಇಡೀ ರಾಜ್ಯದಲ್ಲಿ ಒಂದು ಸರ್ಕಿಲ್ ಹಾಕ್ಬಿಟ್ಟು ಆನ್ಲೈನೇ ಕೊಟ್ಬಿಡಿ. ಯಾಕೆ ಅಂದರೆ ಸರ್ಕಾರಕ್ಕೆ ಆಗಿರೋ ಮುಜುಗರನ್ನು ತಪ್ಪಿಸೋಕ್ಕೋಸ್ಕರ DC ಮತ್ತು ಈ ಕುನ್ನ ಆಯೋಗ ಏನು ಉಪಯೋಗ ಮಾಡಿಕೊಂಡು ಮುಂದೆ ಬರೋ ಅಧಿವೇಶನದಲ್ಲಿ ಮಖವನ್ನು ಮುಚ್ಕೊಳ್ಳೋ ಅಂಥದಕ್ಕೆ ಮಾಡ್ತಾ ಇರುವಂಥ ಸ್ಪಷ್ಟವಾದಂಥ ಹುನ್ನಾರ ಇದು, ಕ್ಲೀನ್ ಹುನ್ನಾರ ಇದು. ಅಧಿವೇಶನದಲ್ಲಿ ಮರೆಮಾಚಕ್ಕೋಸ್ಕರ ನಾವು ನೋಡಿ ಆ ತನಿಖಾ ಆಯೋಗ ಮಾಡಿದ್ರಿ, ಇದು ರಿಪೋರ್ಟಿಂಗ್ ಬಂದಿದೆ ಅಂತ, ಇದೆಲ್ಲನೂ ಕೂಡ ಇವ್ರು ಹೇಳಿ ಮಾಡಿಸಿರೋದು. ಎರಡೂ ಡಿಟೋ. ಪಾಪ ಅಮಾಯಕ ಪೊಲೀಸ್ ಅಧಿಕಾರಿಗಳು ಗೇಟ್ ಪಾಸ್ ಕೊಟ್ಟಿದ್ದಾರೆ ಅವ್ರಿಗೆ. ಪೊಲೀಸ್ ಅಧಿಕಾರಿಗಳಿಗೆ ಆದೇಶ ಕೊಟ್ಟವ್ರದ್ದು ಮಾಡಿ ಅಂತ ಹೇಳಿದವ್ರಿಗೆ ಏನು ಶಿಕ್ಷೆ ಇಲ್ಲ. ಬಂದೋಬಸ್ತ್ ಮಾಡಿರೋದ್ರ ಬಗ್ಗೆ ದಾಖಲೆಗಳೆಲ್ಲ ನಾವು ಕಲೆಕ್ಟ್ ಮಾಡ್ತಾ ಇದ್ದೀರಿ ಈಗ. ದಾಖಲೆಗಳು ಬಂದೋಬಸ್ತ್ ಬಗ್ಗೆ ಎಲ್ಲನೂ ಕೂಡ, ಅವೆಲ್ಲನೂ ಕೂಡ ನಮ್ಮ ಹತ್ರ ದಾಖಲೆಗಳಿದೆ, ಪೇಜ್ಗಟ್ಟಲೆ ದಾಖಲೆ ಇದೆ ನಮ್ಮ ಹತ್ರ. ಇಲ್ಲಿ ಯಾವ್ಯಾವ ರೋಡ್ಗಳಲ್ಲಿ ಎಷ್ಟೆಷ್ಟು ಪೊಲೀಸರನ್ನ ಹಾಕಿದ್ರು, ಯಾರ್ಯಾರಿದ್ರು, ಸಬ್ ಇನ್ಸ್ಪೆಕ್ಟರ್ ಎಷ್ಟು ಜನ ಇದ್ರು, ಇನ್ಸ್ಪೆಕ್ಟರ್, ಎಲ್ಲ ದಾಖಲೆಗಳು ನಮ್ಮ ಹತ್ರ ಇಲ್ಲಿದೆ, ದಾಖಲೆಗಳೆಲ್ಲ ಇದೆ. ಇದನ್ನು ಅಧಿವೇಶನದಲ್ಲಿ ನಾವು ಮಾತಾಡ್ತೀವಿ.
ನನಗೆ ಅರ್ಥ ಆಗದೆ ಇರೋ ಅಂಥದ್ದು, ಇದಕ್ಕೋಸ್ಕರ ನ್ಯಾಯಮೂರ್ತಿ ಕುನ್ಹಾ ಅವರ ನೇತೃತ್ವ ಆಯೋಗವನ್ನು ತರಾತುರಿಯಲ್ಲಿ ಮಾಡಿ ಅಧಿವೇಶನ ಮುಂಚೆ ಯಾಕೆ ರಿಪೋರ್ಟ್ ತಗೊಬೇಕಾಯ್ತು? ನೀವು ಎಲ್ಲ ಆಯೋಗ ನೋಡಿ, ಇದುವರೆಗೂ ನೇಮಕ ಮಾಡಿರೋ ಎಲ್ಲ ಆಯೋಗಗಳು 3 ತಿಂಗಳು ಅಂತ ಆಗಿ 3 ವರ್ಷ, ಕೆಲವೆಲ್ಲ 30 ವರ್ಷ ಆಗಿದೆ. ಯಾವ್ಯಾವ ಆಯೋಗ ನೇಮಕ ಮಾಡಿದಾರೋ ಅವೆಲ್ಲ ಇದುವರೆಗೂ ಯಾರೂ ಕೊಟ್ಟೇ ಇಲ್ಲ ರಿಪೋರ್ಟು. ಎಲ್ಲ 4 ವರ್ಷ, 5 ವರ್ಷ, 6 ವರ್ಷ. ಕೆಂಪಣ್ಣ ಆಯೋಗ ಎಷ್ಟು ವರ್ಷಕ್ಕೆ ಬಂತು? ಇದು ಸಡನ್ನಾಗಿ ಕೊಟ್ಬಿಟ್ಟವ್ರು. ಯಾಕೆ? ಅಧಿವೇಶನದಲ್ಲಿ ತೋರ್ಸ್ಕೊಳಕ್ಕೆ, ಓದಕ್ಕೆ. ಮುಖ್ಯಮಂತ್ರಿಗಳು ಓದಬೇಕಲ್ಲ ಇದನ್ನ, ಓದಕ್ಕೆ ಅವರೇ ರೆಡಿ ಮಾಡಿಕೊಟ್ಟಂಗೆ ಮಾಡಿದ್ದಾರೆ.
ಅದಕ್ಕೆ ಸದನ ಮುಂದೂಡಿದ್ರು.
ಅದಕ್ಕೆ ಮುಂದಿನ ತಿಂಗಳ ಇದು ರಿಪೋರ್ಟ್ ಬರೋಕ್ಕೆ ಸದನ, ಆ್ಯಕ್ಚುಲಿ ಸದನ 20, ನಮ್ಗೆ ಗೊತ್ತಿದ್ದ ಪ್ರಕಾರ 23, 24 ಆ ಥರ ನಡಿಬೇಕಾಯ್ತು. ನಮಗೆ ಮಾಹಿತಿ ಇದ್ದಿದ್ದು, ನಮಗೆಲ್ಲ ಮೆಸೇಜ್ ಬಂದಿದ್ದು, ಮುಂದೆ ಹಾಕ್ಬಿಟ್ರು. ಯಾಕೆ? ಈ ರಿಪೋರ್ಟ್ ಬಂದಿರಲಿಲ್ಲ. ಈಗ ರಿಪೋರ್ಟ್ ಬಂದೈತೆ, ಅದಕ್ಕೆ 11ನೇ ತಾರೀಕು ನಡೆಸ್ತಾರೆ. ಎಲ್ಲ ವಿಚಾರಗಳ ಮೇಲೆ ಇವತ್ತು ನೀವು ಸಾಧನಾ ಸಮಾವೇಶ ಮೈಸೂರಲ್ಲಿ ಮಾಡ್ತಾ ಇದ್ದೀರಲ್ಲ, ಆ ಮೈಸೂರಿನ ಮರ್ಮ ಏನು? ಮರ್ಮ, ಮೈಸೂರಿನ ಸಮಾವೇಶದ ಮರ್ಮ ಇದೆ. ನಾನು ಒದ್ದು ಕಿತ್ಕೊಂತೀನಿ ಅಂದ್ರಲ್ಲ, ಆ ಮೆಸೇಜ್ ಕೊಡೋಕ್ಕೆ, ನೀನು ಒದ್ದು ನನ್ನ ಕಿತ್ಕೊಳಕ್ಕಾಗಲ್ಲ ಅನ್ನೋ ಮೆಸೇಜ್ ಕೊಡೋವಂಥ ಒಂದು ಸಮಾವೇಶ ಅಷ್ಟೆ. ಒದ್ದು ಕಿತ್ಕೊಳೋರು ಒಂದು ಕಡೆ, ನೀವು ಒದ್ದು ಕಿತ್ಕೊಳಕ್ಕಾಗಲ್ಲ ಅನ್ನೋದು ಇನ್ನೊಂದು ಕಡೆ. ಎರಡು ಗುಂಪುಗಳ ಮಧ್ಯೆ ನಡೀತಾ ಇರುವಂಥ ಸಮಾವೇಶ ಅದು. ಇದಕ್ಕೆ ಜನರಿಗೆ 10 ನಯಾ ಪೈಸದು ಉಪಯೋಗ ಇಲ್ಲ. ಇವರಿಬ್ಬರ ಒಳಜಗಳಕ್ಕೆ ಸಾವಿರಾರು ಜನನ ಕರ್ಕೊಂಬಂದು, ಬಸ್ಗಳು ಮಾಡಿ ಕರ್ಕೊಂಬಂದು ಸಮಾವೇಶ ಮಾಡ್ತಾ ಇದ್ದಾರೆ. ಆ ಸಮಾವೇಶಕ್ಕೆ ಏನೂ ಅರ್ಥ ಇಲ್ಲ. ಇದು ಬೋಗಸ್ ಸಮಾವೇಶ, ಜನರ ಸಾವಿನ ಮೇಲೆ ಮಾಡ್ತಾ ಇರುವಂಥ ಸಮಾವೇಶ.
ಸರ್, ಈ ಸರ್ಕಾರ ಮಾಡುವ ಎಲ್ಲ ಆಯೋಗಗಳಿಗೆ ಬೆರಳೆಣಿಕೆಯಷ್ಟೇ ಜನರು ಅಧ್ಯಕ್ಷರಾಗುವುದರ ಉದ್ದೇಶ ಏನು ಅಂತ ಏನಾದರೂ ಗೊತ್ತಿದೆಯಾ?
ಇಲ್ಲ
ಯಾವ ಆಯೋಗಕ್ಕೆ ನೋಡ್ರು ಒಂದಿಬ್ರು ನಿವೃತ್ತ ನ್ಯಾಯಾಧೀಶರನ್ನು ಮಾತ್ರ ನೇಮಕ ಮಾಡ್ತಾರೆ.
ಈ ಕಾಂಗ್ರೆಸ್ ಬಂದಾಗ ಇವರಿಬ್ಬರೇ, ನಾಗಮೋಹನ್ ದಾಸು, ಕುನ್ಹಾ, ಪರ್ಮನೆಂಟು ಆಸ್ಥಾನ ವಿದ್ವಾಂಸರಿದ್ದಂಗೆ ಇವರಿಬ್ರು. ಮತ್ತೆ ರಿಪೋರ್ಟನ್ನು ಅವ್ರು ಕರೆಕ್ಟಾಗಿ ಇದುವರೆಗೂ ಅವರು ಕೊಟ್ಟಿರೋದು ಇವರಿಬ್ರು. ಎಲ್ಲ ಕ್ಲೀನ್ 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 ಚಿಟ್ಟೆ ಎಲ್ಲರಿಗೂ.
ಅಂದರೆ ಆ ಆಯೋಗಗಳಿಗೆ ಗೌರವ ಇಲ್ದಂಗೆ ಆಗೋಗ್ಬಿಟ್ಟಿದೆ ಈಗ. ಯಾರು ಜನನೂ ನಂಬಿಕೆ ಮಾಡ್ತಾ ಇಲ್ಲ. ಆಯೋಗ ನೇಮಕ ಮಾಡಿದ್ದೀನಿ ಅಂದರೆ ಜನನೇ ನಂಬ್ತಾ ಇಲ್ಲ. ಆ ಪರಿಸ್ಥಿತಿಗೆ ತಂದ್ಬಿಟ್ರು ಈ ಸಿದ್ದರಾಮಯ್ಯ ಆ್ಯಂಡ್ ಗ್ರೂಪ್.